ಕೃಷಿ ರಂಗ ರೈತರಿಗಾಗಿ ಕಾರ್ಯಕ್ರಮ ಕಿಸಾನ್ ವಾಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತರ ಕಲ್ಯಾಣ ಮಂತ್ರಾಲಯ.
ಕರಿಯತ್ತ ಕಾಳಿಂಗ, ಕರಿಯತ್ತ ಮಾಲಿಂಗ, ಸರಸರ ಜಟ್ಟಿ ಕಾಲಂಗ ಹರಳು.
ಕೃಷಿರಂಗ ಪ್ರಾಯೋಜಿತ ಕಾರ್ಯಕ್ರಮ ಕಿಸಾನ್ ವಾಣಿ ಕೇಳುವ ರೈತ ಬಾಂಧವರಿಗೆಲ್ಲ ಶರಣು ಶರಣಾರ್ಥಿಗಳು. ಇವತ್ತಿನ ಕಾರ್ಯಕ್ರಮದಲ್ಲಿ ಪರಿಸರದ ಮೇಲೆ ಹವಾಮಾನದ ಬದಲಾವಣೆ ಕಾರಣ ಮತ್ತು ಪರಿಹಾರಗಳ ಕುರಿತು ಅರಣ್ಯ ಕೃಷಿ ತಜ್ಞರಾದ ಡಾಕ್ಟರ್ ಶಹಬಾಜ್ ನೂರಿ ಅವರಿಂದ ಮಾಹಿತಿ, ನಂತರ ಹವಾಮಾನ ವರದಿ ಹಾಗೂ ಹವಾಮಾನ ಆಧಾರಿತ ಕೃಷಿ ಸಲಹೆಗಳು ಮತ್ತು ಪೇಟೆ ಧಾರಣೆ. ಕಾರ್ಯಕ್ರಮದ ಪ್ರಾಯೋಜಕರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತರ ಕಲ್ಯಾಣ ಮಂತ್ರಾಲಯ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
ಅರವತ್ತು ವರ್ಷ ವಯಸ್ಸಾದ ನಂತರ ಮೂರು ಸಾವಿರ ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
ಐವತ್ತೈದರಿಂದ ಇನ್ನೂರು ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ ಹದಿನೆಂಟರಿಂದ ನಲವತ್ತು ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ರೈತ ಬಾಂಧವರೇ, ಈಗ ಕೇಳಿ ಪರಿಸರದ ಮೇಲೆ ಹವಾಮಾನದ ಬದಲಾವಣೆ ಕಾರಣ ಮತ್ತು ಪರಿಹಾರಗಳ ಕುರಿತು ಅರಣ್ಯ ಕೃಷಿ ತಜ್ಞರಾದ ಡಾಕ್ಟರ್ ಶಹಬಾಜ್ ನೂರಿ ಅವರಿಂದ ಮಾಹಿತಿ.
ಕರ್ನಾಟಕ ಜನತೆಗೆ ನನ್ನ ನಮಸ್ಕಾರಗಳು. ನಾನು ಡಾಕ್ಟರ್ ಶಹಬಾಜ್ ನೂರಿ, Raichur ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಕೃಷಿ ಅರಣ್ಯ ವಿಭಾಗದಲ್ಲಿ ಸಹಾಯಕ ಪ್ರಾಧ್ಯಾಪಕನಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದೇನೆ. ಇಂದು ನಾನು ಭಾರತದ ಅರಣ್ಯಗಳ ಮೇಲೆ ಹವಾಮಾನದ ವೈಪರೀತ್ಯದ ದುಷ್ಪರಿಣಾಮ ಮತ್ತು ತಡೆಗಟ್ಟುವ ಕ್ರಮಗಳ ಎಂಬ ವಿಷಯದ ಕುರಿತಾಗಿ ನನ್ನ ಅಭಿಪ್ರಾಯಗಳನ್ನು ಹಂಚಿಕೊಳ್ಳಲಿದ್ದೇನೆ. ಹವಾಮಾನದಲ್ಲಿನ ವೈಪರೀತ್ಯ ಅರಣ್ಯ ಪ್ರದೇಶಗಳ ಮೇಲೆ ಉಂಟು ಮಾಡುತ್ತಿರುವ ದುಷ್ಪರಿಣಾಮ ದಿನದಿಂದ ದಿನಕ್ಕೆ ಹೆಚ್ಚುತ್ತಿರುವುದು ನಮಗೆಲ್ಲ ತಿಳಿದ ಸಂಗತಿ. ಅದು ಕೇವಲ ಅರಣ್ಯದ ಮೇಲಷ್ಟೇ ಅಲ್ಲ, ಭೂಮಂಡಲದಲ್ಲಿ ವಾಸಿಸುತ್ತಿರುವ ಸಕಲ ಜೀವರಾಶಿಗಳ ಮೇಲೆಯೂ ದುಷ್ಪರಿಣಾಮ ಉಂಟು ಮಾಡುತ್ತಲಿದೆ ಎನ್ನುವುದನ್ನು ನಾವು ಮರೆಯುವಂತಿಲ್ಲ. ಹಾಗಾದ್ರೆ ಇದರಿಂದ ಹೊರಬರುವ ಮಾರ್ಗೋಪಾಯಗಳು ಯಾವುವು, ಪರಿಹಾರ ಏನು ಎಂಬುತ್ಯಾದಿ ಸಂಗತಿಗಳ ಕುರಿತಾದ ಗಹನವಾದ ಚಿಂತನೆ ಇಂದಿನ ಅಗತ್ಯತೆಯಾಗಿದೆ. ಈ ಕುರಿತಾಗಿಯೇ ಇಂದು ನಾನು ಮಾತನಾಡಲಿದ್ದೇನೆ. ಇಂದು ಹವಾಮಾನ ವೈಪರೀತ್ಯ ಕೇವಲ ವಿಜ್ಞಾನ ಅಥವಾ ಸರ್ಕಾರದ ನೀತಿಯಾಗಿ ಉಳಿದಿಲ್ಲ. ಬದಲಿಗೆ ಅದು ಒಬ್ಬ ಸಾಮಾನ್ಯ ನಾಗರಿಕ ಮತ್ತು ನಮ್ಮ ನೆಲ, ಜಲ, ಮರ ಹಾಗೂ ಸಕಲ ಜೀವರಾಶಿಗಳ ಅಳಿವು ಉಳಿವಿನ ಪ್ರಶ್ನೆಯಾಗುವುದಲ್ಲದೆ ಜ್ವಲಂತ ಸಮಸ್ಯೆಯಾಗಿ ನಮ್ಮೆಲ್ಲರ ಎದುರುಗಿದೆ. ಆದ್ದರಿಂದ ಅದನ್ನು ತಡೆಗಟ್ಟಲು ಅಗತ್ಯ ಕ್ರಮ ಕೈಗೊಳ್ಳುವುದು ಪ್ರತಿಯೊಬ್ಬ ನಾಗರಿಕನ ಜವಾಬ್ದಾರಿಯಾಗುತ್ತದೆ. ಕರ್ನಾಟಕದ ಅರಣ್ಯಗಳು ನಮ್ಮ ಸಾಂಸ್ಕೃತಿಕ ಭಾಗವಾಗಿವೆ. ಕರಾವಳಿ ಕರ್ನಾಟಕದ ಸಮುದ್ರದ ಕಡಲಿ ತೀರದಿಂದ ಹಿಡಿದು ಪಶ್ಚಿಮ ಘಟ್ಟಗಳ ಹಸಿರು ಬೆಟ್ಟಗಳು, ಕಲ್ಯಾಣ ಕರ್ನಾಟಕದ ಎಲೆಯುದುರುವ ಅರಣ್ಯಗಳವರೆಗೆ ಈ ಅರಣ್ಯಗಳು ಕೇವಲ ಹಸಿರು ಪ್ರದೇಶಗಳಲ್ಲ, ಅವು ನಮ್ಮ ನಾಡಿನ ಉಸಿರು, ಜಲ ಸಂರಕ್ಷಣೆಯ ಮೂಲ, ಲಕ್ಷಾಂತರ ಜೀವ ಪ್ರಭೇದಗಳಿಗೆ ನೆಲೆಯಾಗಿವೆ. ಬಹಳ ಮುಖ್ಯವಾಗಿ ಇವು ನಮ್ಮ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಸಂವೇದನೆಗಳೇ ಕೇಂದ್ರಗಳಾಗಿವೆ. ಆದರೆ ಇಂದು ಈ ಅರಣ್ಯಗಳು ಒಂದು ನಿಶಬ್ದ ಅಪಾಯದ ಎದುರಾಗಿ ನಿಂತಿವೆ. ಅದಕ್ಕೆ ಕಾರಣ ಹವಾಮಾನ ವೈಪರೀತ್ಯ. ಈ ಪದವನ್ನು ನಾವು ಎಲ್ಲೆಂದರಲ್ಲಿ ಕೇಳುತ್ತೇವೆ. ಈಗ ಅದು ತಮ್ಮ ನಿತ್ಯ ಜೀವನದ ಅವಿಭಾಜ್ಯ ಅಂಗವಾಗಿದೆ. ಇದು ನೂತನ ಸಾಮಾನ್ಯ ವಾತಾವರಣವಾಗಿದೆ. ಇದನ್ನು ನಾವು ನಿಧಾನವಾಗಿ ಅರಿಯದೆ ಒಪ್ಪಿಕೊಳ್ಳುತ್ತಿದ್ದೇವೆ. ನಮ್ಮೆಲ್ಲರಿಗೂ ತಿಳಿದಿರುವಂತೆ ಹವಾಮಾನ ವೈಪರೀತ್ಯ ಜಾಗತಿಕ ಅಥವಾ ಪ್ರಾದೇಶಿಕ ಹವಾಮಾನ ಮಾದರಿಯಲ್ಲಿ ದೀರ್ಘಾವಧಿಯ ಬದಲಾವಣೆಯಾಗಿದೆ. ವಿಶೇಷವಾಗಿ ಹಸಿರುಮನೆ ಅನಿಲಗಳಾದ ಇಂಗಾಲದ ಡೈಆಕ್ಸೈಡ್, ಮೀಥೇನ್, ನೈಟ್ರಿಕ್ ಆಕ್ಸೈಡ್ನಂಥ ಅನಿಲಗಳಾದ ಹೆಚ್ಚಳದ ಪರಿಣಾಮವಾಗಿ ಊಹೆಗೂ ಮೀರಿ ಹವಾಮಾನ ವೈಪರೀತ್ಯವಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಹೊತ್ತಿಗೆ ವಾತಾವರಣದ ಇಂಗಾಲದ ಡೈಆಕ್ಸೈಡ್ ಮಟ್ಟವು ನಾಲ್ಕರಿಂದ ಮೂವತ್ತು ಪಿಪಿಎಂ ಮೀರಿದ್ದು, ಇದು ಎಂಟು ಲಕ್ಷ ವರ್ಷಗಳಲ್ಲೇ ಅತ್ಯಧಿಕವಾಗಿದೆ. ಈ ಹೆಚ್ಚುವರಿ ಇಂಗಾಲವು ಹೆಚ್ಚು ಶಾಖವನ್ನು ಸೆರೆಹಿಡಿಯುತ್ತದೆ. ಕೈಗಾರಿಕಾ ಪೂರ್ವ ಯುಗದಿಂದ ಜಾಗತಿಕ ತಾಪಮಾನವನ್ನು ಸುಮಾರು one point two degree Celsius ಹೆಚ್ಚಿಸುತ್ತದೆ.
ಇಂಗಾಲವನ್ನು ತಗ್ಗಿಸುವ ಶಕ್ತಿ ಹೊಂದಿದ ಅರಣ್ಯಗಳು ಜಾಗತಿಕ ಇಂಗಾಲದ ಹೊರಸೂಸುವಿಕೆಯ ಮೂವತ್ತು ಪರ್ಸೆಂಟ್ ಅಷ್ಟರನ್ನು ಹೀರಿಕೊಳ್ಳುತ್ತವೆ. ಇಂದು ನಮ್ಮ ಕಾಡುಗಳೇ ಈ ಹವಾಮಾನವನ್ನು ವೈಪರೀತ್ಯದ ಕೊಡುಗೆದಾರರೂ ಹೌದು, ಬಲಿಪಶುಗಳೂ ಹೌದು. ಕರ್ನಾಟಕದಾದ್ಯಂತ ಅನಿಯಮಿತ ಮಳೆ ಮತ್ತು ಚಳಿಗಾಲದಲ್ಲಿ ಬೇಸಿಗೆಯೇ ಅನುಭವ. ಅರಣ್ಯ ಮರಗಳ ವಿಳಂಬ ಅಥವಾ ಮುಂಚಿತವಾಗಿ ಹೊಳೆಬಿಡುವಿಕೆ, ಹೆಚ್ಚುತ್ತಿರುವ ತಾಪಮಾನ ಮತ್ತು ಆಗಾಗ್ಗೆ ಕಾಡ್ಗಿಚ್ಚು ಕಾರಣವಾಗುವ ದೀರ್ಘ ಉಗ್ನ ಅವಧಿಗಳು, ಹವಾಮಾನದ ಒತ್ತಡದಿಂದಾಗಿ ಕೀಟ ಬಾಧೆಗೆ ಮರಗಳು ರೋಗಕ್ಕೆ ತುತ್ತಾಗಿ ದುರ್ಬಲಗೊಳ್ಳುತ್ತಿವೆ. ಬೆಟ್ಟ ಮತ್ತು ಶೋಲಾ ಅರಣ್ಯಗಳ ಸೂಕ್ಷ್ಮ ಪ್ರಭೇದಗಳು ಅಳಿವನ್ನು ಅನುಭವಿಸುತ್ತಿವೆ. ಮರಗಳು ಪುನರುತ್ಪಾದನೆಯು ತೇವಾಂಶದ ನಷ್ಟ ಮತ್ತು ಬೀಜ ಮೊಳಕೆಯೊಡೆಯುವಲ್ಲಿ ವಿಫಲವಾದ ಕಾರಣ ಒಣ ಪ್ರದೇಶಗಳಲ್ಲಿ ನಿಧಾನವಾಗುತ್ತಿದೆ ಮತ್ತು ಕಾಡುಗಳಲ್ಲಿ ಸಂಗ್ರಹವಾಗಿರುವ ಇಂಗಾಲದ ಬಿಡುಗಡೆ ಇಂಗಾಲದ ಸಿಂಕ್ ತಗ್ಗಿಸುವಿಕೆಗೆ ಅಡ್ಡಿಪಡಿಸುತ್ತದೆ. ಇಂದು ಸಣ್ಣ ಮಕ್ಕಳಿಂದ ಹಿಡಿದು ನಾಗರಿಕವರೆಗೆ ಪ್ರತಿಯೊಬ್ಬರು ಹವಾಮಾನ ವೈಪರೀತ್ಯದಿಂದ ಉಂಟಾಗುವ ದುಷ್ಪರಿಣಾಮ ಬಗ್ಗೆ ತಿಳಿದಿದ್ದಾರೆ. ಹವಾಮಾನ ವೈಪರೀತ್ಯ ಪ್ರತಿಯೊಬ್ಬ ನಾಗರಿಕನಿಗೂ ಸಂಬಂಧಪಡುವ ಸಂಗತಿ ಎನ್ನುವುದನ್ನು ಅರ್ಥ ಮಾಡಿಕೊಳ್ಳಲು ಇನ್ನು ಎಷ್ಟು ಅಧ್ಯಯನಗಳು, ವರದಿಗಳು ಮತ್ತು ಸಂವಾದಗಳು ನಡೆಯಬೇಕು. ಇದು ನಮ್ಮ ಜೀವನದ ಮೇಲೆ ನೇರ ಪರಿಣಾಮ ಬೀರುತ್ತಿದೆ. ಮುಂಗಾರಿನ ಮಾದರಿಗಳನ್ನು ನಿಯಂತ್ರಿಸುವ ಅರಣ್ಯಗಳು ಹಿಂದಿನ ವರ್ಷಗಳಲ್ಲಿ ಮಳೆಯು ಕಡಿಮೆ ಅಥವಾ ವಿಳಂಬವಾಗಿರುವುದನ್ನು ನಾವು ಗಮನಿಸಿದ್ದೇವೆ. ಆದರೆ ಪ್ರಸಕ್ತ ವರ್ಷದಲ್ಲಿ ಮಳೆ ಸಾಮಾನ್ಯಕ್ಕಿಂತ ಮುಂಚಿತವಾಗಿ ಬಂದು ನೈಸರ್ಗಿಕ ಲಯವನ್ನು ತಪ್ಪಿಸಿದೆ. ಇದು ಕೃಷಿ ಚಕ್ರದಿಂದ ಹಿಡಿದು ನೀರಿನ ಲಭ್ಯತೆವರೆಗೆ ಇಡೀ ಕೃಷಿ ಸಮುದಾಯದ ಮೇಲೆ ಪರಿಣಾಮ ಬೀರುತ್ತದೆ. ಜೇನುನೊಣಗಳು ಮತ್ತು ಚಿಟ್ಟೆಗಳ ಪರಾಗಸ್ಪರ್ಶವು ಹೂವು ಅರಳುವ ವೇಳೆಯಲ್ಲಿನ ಬದಲಾವಣೆಗಳೊಂದಿಗೆ ಹೆಣಗಾಡುತ್ತಿದೆ. ಗ್ರಾಮೀಣ ಪ್ರದೇಶಗಳಲ್ಲಿ ಜೀವನಾಡಿಯಾಗಿರುವ ಔಷಧೀಯ ಸಸ್ಯಗಳು ಮತ್ತು ಇಂಧನ ಮರಗಳು ಬಳಲುತ್ತಿವೆ. ನಗರಗಳಲ್ಲಿ ಮರಗಳು ಕಣ್ಮರೆಯಾಗುತ್ತಿದ್ದಂತೆ ತಾಪಮಾನ ಹೆಚ್ಚುತ್ತಿದ್ದು, ನೆರೆಹೊರೆಯ ನಗರಗಳು ಶಾಖದ ದ್ವೀಪಗಳಾಗಿ ಪರಿವರ್ತಿಸುತ್ತಿವೆ. ಅರಣ್ಯ ಅವಲಂಬಿತ ಬುಡಕಟ್ಟುಗಳು ಹಸಿವು, ಆರೋಗ್ಯ ಮತ್ತು ಸ್ಥಳಾಂತರದ ಸಮಸ್ಯೆಗಳು ಎದುರಿಸುತ್ತಿವೆ. ಅರಣ್ಯನಾಶವು ನಮ್ಮ ಇಂಗಾಲದ ಸಾಲದ ಸಾಮರ್ಥ್ಯವನ್ನು ಕಡಿಮೆ ಮಾಡುತ್ತಿದ್ದು, ಪರಿಸರ ಪ್ರವಾಸೋದ್ಯಮದ ಮೇಲೆ ಪರಿಣಾಮ ಬೀರುತ್ತಿದೆ. ಇದೆಲ್ಲವೂ ಕರ್ನಾಟಕದಲ್ಲಿ ನಡೆಯುತ್ತಿದೆ. ನಿಮಗೆ ಒಂದು ಸರಳ ಉದಾಹರಣೆಯನ್ನು ಹೇಳುವುದಂದರೆ, ಹೆಚ್ಚಿನ ತಾಪಮಾನಕ್ಕೆ ಒಡ್ಡಿಕೊಂಡ ಕಲ್ಯಾಣ ಕರ್ನಾಟಕ ಪ್ರದೇಶದ ಬೇವಿನ ಮರಗಳು ಹೆಚ್ಚು ತಾಪಮಾನವನ್ನು ತೆಗೆದುಕೊಳ್ಳುವ ಶಕ್ತಿಯನ್ನೇ ಕಳೆದುಕೊಳ್ಳುತ್ತೇವೆ. ಹೀಗಾಗಿ ಕಳೆದ ವರ್ಷ ರೈತರು ತಪ್ಪಿಸಿಕೊಂಡ ಮಳೆ ಮಾರ್ಚ್ ಏಪ್ರಿಲ್ನಲ್ಲಿ ಕಲ್ಯಾಣ ಕರ್ನಾಟಕದ ಜನರು ಬಿಸಿಲಿನ ತಾಪಮಾನದ ಹೆಚ್ಚಳದಿಂದ ನಲುಗುತ್ತಿದ್ದು, ಉತ್ತರ ಕನ್ನಡದಿಂದ ಹಿಡಿದು ದಕ್ಷಿಣ ಕನ್ನಡದವರೆಗೆ ಅತಿವೃಷ್ಟಿಯಿಂದಾಗಿ ಉಂಟಾದ ಪ್ರವಾಹ, ನೀರಿಂದ ಹರಡುವ ರೋಗಗಳ ಹೆಚ್ಚಳ, ಇವು ಕೇವಲ ಸಹ ಘಟನೆಗಳಲ್ಲ, ಇವು ಪ್ರಕೃತಿಯ ಎಚ್ಚರಿಕೆಗಳು.
ಕೆಲವು ಕಾಡುಗಳು ಇಂಗಾಲವನ್ನು ಹೀರಿಕೊಂಡು ತಾಪಮಾನವನ್ನು ತಗ್ಗಿಸುವ ಬದಲಿಗೆ ಕಾಡ್ಗಿಚ್ಚು, ಬರಗಾಲ ಮತ್ತು ಮಾನವ ಒತ್ತಡಗಳ ಹೆಚ್ಚಳಕ್ಕೆ ಕಾರಣಕರ್ತವಾಗುತ್ತಿವೆ ಎನ್ನುವ ಅಂಶ ಕೆಲವು ಅಧ್ಯಯನಗಳ ಮೂಲಕ ಸಾಬೀತಾಗಿದೆ. ಕಳೆದ ವರ್ಷವಷ್ಟೇ ಈ ಒಂದು ದಶಕದಲ್ಲಿ ಕರ್ನಾಟಕವು ಹನ್ನೆರಡುನೂರಕ್ಕೂ ಹೆಚ್ಚು ಕಾಡ್ಗಿಚ್ಚಿನ ಘಟನೆಗಳನ್ನು ವರದಿ ಮಾಡಿದೆ. ಬಂಡೀಪುರ, ನಾಗರಹೊಳೆ, ಕೊಪ್ಪಳ, ಶಿವಮೊಗ್ಗ ಮತ್ತು ಉತ್ತರ ಕನ್ನಡದ ಕೆಲವು ಭಾಗಗಳಲ್ಲಿ ಅರಣ್ಯಗಳು ತೀವ್ರ ಹಾನಿಯಾಗಿವೆ. ಈ ಕುರಿತಾಗಿ ಆಳವಾದ ಚಿಂತನೆಯೂ ಅಗತ್ಯತೆ ಇದೆ. ಬೆಳೆಯಲು ನಲವತ್ತರಿಂದ ಐವತ್ತು ವರ್ಷಗಳ ತೆಗೆದುಕೊಂಡ ಅರಣ್ಯವು ಕೇವಲ ಎರಡು ದಿನಗಳಲ್ಲಿ ಸುಟ್ಟು ಹೋಗುವುದಲ್ಲದೆ ಸುರಕ್ಷಿತವಾಗಿ ಸಂಗ್ರಹಿಸಲಾದ ಇಂಗಾಲವನ್ನು ಮತ್ತೆ ಗಾಳಿಗೆ ಬಿಡಲಾಗುತ್ತದೆ. ಆಗ ಅರಣ್ಯವು ವಾತಾವರಣವನ್ನು ತಂಪಾಗಿಡುವ ಶಕ್ತಿಯನ್ನು ಕಳೆದುಕೊಳ್ಳುತ್ತದೆ. ಇದು ಮನುಷ್ಯನ ಪತನದ ಸಂಕೇತವಾಗಿದೆ. ಆದರೆ ಹವಾಮಾನ ಬದಲಾವಣೆಯು ಕೇವಲ ತಾಪಮಾನಕ್ಕೆ ಸಂಬಂಧಿಸಿದ್ದಲ್ಲ, ಇದು ನೀರಿನ ವಿಷಯವೂ ಆಗಿದೆ. ಮಳೆಯ ಮಾದರಿಗಳನ್ನು ನಿಯಂತ್ರಿಸುವಲ್ಲಿ ಮತ್ತು ಭೂಗತ ಜಲಚರಗಳಲ್ಲಿ ನೀರನ್ನು ಸಂಗ್ರಹಿಸುವಲ್ಲಿ ಅರಣ್ಯಗಳು ನಿರ್ಣಾಯಕ ಪಾತ್ರವನ್ನು ವಹಿಸುತ್ತವೆ. ಆದರೆ ಬದಲಾಗುತ್ತಿರುವ ಹವಾಮಾನದೊಂದಿಗೆ ನಾವು ಒಣತೊರೆಗಳು, ಒಣಗಿದ ಕೊಳಗಳು ಮತ್ತು ಕುಗ್ಗುತ್ತಿರುವ ನೀರಿನ ಮಟ್ಟವನ್ನು ನೋಡುತ್ತಿದ್ದೇವೆ. ಒಂದು ಕಾಲದಲ್ಲಿ ಸ್ಥಿರವಾದ ಮಳೆಗೆ ಹಸಿರುವಾಸಿಯಾಗಿದ್ದ ಪಶ್ಚಿಮ ಘಟ್ಟಗಳು ಈಗ ಮೋಡ ಕವಿದ ವಾತಾವರಣದಿಂದ ಪ್ರವಾಹ ಪರಿಸ್ಥಿತಿಗಳು ಅಥವಾ ದೀರ್ಘಾವಧಿಯ ಒಣಹವೆಗಳಿಗೆ ಕಾರಣವಾಗುತ್ತಿದೆ. ನೀರಾವರಿ ಮತ್ತು ಕುಡಿಯುವ ನೀರು ಎರಡರ ಮೇಲೂ ಪರಿಣಾಮ ಬೀರುತ್ತಿವೆ. ಅರಣ್ಯಗಳ ಒತ್ತಡಕ್ಕೆ ಒಳಗಾಗಿ ವನ್ಯಜೀವಿಗಳು, ರೈತರು, ಅಂತಿಮವಾಗಿ ಗ್ರಾಮೀಣ ಮತ್ತು ನಗರ ಪ್ರದೇಶಗಳ ಜನರು ಬಳಲುತ್ತಿದ್ದಾರೆ. ಅರಣ್ಯ ರೋಗ ಇಂದು ಕೇವಲ ಅರಣ್ಯ ಇಲಾಖೆ ಅಥವಾ ಸರ್ಕಾರದ ಜವಾಬ್ದಾರಿಯಲ್ಲ. ಇದು ಹವಾಮಾನ ಸಮಸ್ಯೆ, ಕೃಷಿ ಸಮಸ್ಯೆ ಹಾಗೂ ಆರ್ಥಿಕ ಸಮಸ್ಯೆ ಕೂಡ ಹೌದು. ಅರಣ್ಯ ವ್ಯವಸ್ಥೆಗಳು ಕುಸಿದರೆ ಅದರ ಪರಿಣಾಮವು ಆಹಾರ ಉತ್ಪಾದನೆ, ಸ್ಥಳೀಯ ಮಳೆ ಮತ್ತು ವಿದ್ಯುತ್ ಉತ್ಪಾದನೆಯ ಮೇಲೂ ಪರಿಣಾಮ ಬೀರುತ್ತದೆ. ಏಕೆಂದರೆ ಜಲವಿದ್ಯುತ್ತಿಗೆ ನೀರಿನ ಅಗತ್ಯವಿದೆ ಮತ್ತು ನೀರಿಗೆ ಕಾಡುಗಳ ಅಗತ್ಯವಿದೆ. ಒಂದು ಉದಾಹರಣೆಯನ್ನು ಉಲ್ಲೇಖಿಸಬೇಕೆಂದರೆ ರಾಯಚೂರು, ಬಳ್ಳಾರಿ, ಚಿತ್ರದುರ್ಗದಂತಹ ಕರ್ನಾಟಕದ ವನವಲಯದಲ್ಲಿ ಬೆಳೆಗಳೊಂದಿಗೆ ಎಕರೆಗೆ ಮೂರು ಅಥವಾ ನಾಲ್ಕು ಮರಗಳನ್ನು ನೆಡುವುದರಿಂದ ಮಣ್ಣಿನ ಸವೆತವನ್ನು ಗಮನಾರ್ಹವಾಗಿ ಕಡಿಮೆ ಮಾಡಬಹುದು, ಇಳುವರಿಯನ್ನು ಸುಧಾರಿಸಬಹುದು ಮತ್ತು ಬೇಸಿಗೆಯಲ್ಲಿ ನೆರಳು ಒದಗಿಸಬಹುದು ಎಂದು ಕೃಷಿ ಅರಣ್ಯಶಾಸ್ತ್ರದ ಪ್ರಯೋಗಗಳು ತೋರಿಸಿವೆ. ಬಹುತೇಕ ನಾಗರಿಕರಿಗೆ ಇದರ ತೀವ್ರ ಸ್ವರೂಪದ ದುಷ್ಪರಿಣಾಮದ ಬಗ್ಗೆ ತಿಳಿದಿರಬಹುದು. ಆದರೆ ನಮ್ಮ ಪ್ರಸ್ತುತ ಮತ್ತು ಭವಿಷ್ಯದ ಪೀಳಿಗೆಗಾಗಿ ರಾಷ್ಟ್ರೀಯ ಮತ್ತು ರಾಜ್ಯ ಮಟ್ಟದಲ್ಲಿ ಸರ್ಕಾರಗಳು ಏನು ಮಾಡುತ್ತಿವೆ ಎನ್ನುವ ಪ್ರಶ್ನೆ ನಮ್ಮೆಲ್ಲರನ್ನೂ ಕಾಡದೇ ಇರದು. ವಾಸ್ತವದಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳೆರಡೂ ಮಹತ್ವದ ಕ್ರಮಗಳನ್ನು ಕೈಗೊಂಡಿವೆ.
ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ಕ್ಯೋಟೋ ಶಿಷ್ಟಾಚಾರದ ದಿನಗಳಿಂದ ಹಿಡಿದು ಪಕ್ಷಗಳ ಸಮಾವೇಶದ ಶೃಂಗಸಭೆಯಲ್ಲಿ ನಿಯಮಿತವಾಗಿ ಭಾಗವಹಿಸುವ ಮೂಲಕ ಭಾರತವು ಪ್ರಬಲ ಭರವಸೆಗಳನ್ನು ನೀಡಿದೆ. ಪ್ಯಾರಿಸ್ ಒಪ್ಪಂದದ ಅಡಿಯಲ್ಲಿ ಅರಣ್ಯಗಳನ್ನು ಪುನಃಸ್ಥಾಪಿಸುವ ಮೂಲಕ ಬೃಹತ್ ಇಂಗಾಲದ ಹೊರಸೂಸುವಿಕೆಯ ತೀವ್ರತೆಯನ್ನು ಕಡಿಮೆ ಮಾಡಲು ಅಗತ್ಯ ಕ್ರಮ ಕೈಗೊಳ್ಳಲಾಗಿದೆ. ಸಂವಿಧಾನಿಕವಾಗಿ ಭಾರತದ ಅರಣ್ಯ ಮತ್ತು ಪರಿಸರ ನೀತಿಗಳು ನಮ್ಮ ಭೂಮಿಯ ಕನಿಷ್ಠ ಶೇಕಡ ಮೂವತ್ಮೂರರಷ್ಟು ಅರಣ್ಯ ಮತ್ತು ಮರಗಳಿಂದ ಆವೃತವಾಗಿರಬೇಕು ಎಂದು ಹೇಳುತ್ತೇವೆ. ಪ್ರಸ್ತುತ ನಾವು ಇಪ್ಪತ್ನಾಲ್ಕು ಪಾಯಿಂಟ್ ಸಿಕ್ಸ್ ಶೇಕಡ ಅಷ್ಟು ಸಾಧಿಸುವ ಮೂಲಕ ಮುಂದಿನ ಹೆಜ್ಜೆಯನ್ನು ಗಟ್ಟಿಯಾಗಿ ಇಡುತ್ತಾ ಸಾಗುತ್ತಿದ್ದೇವೆ. ಈ ಗುರಿಗಳನ್ನು ಪೂರೈಸಲು ಸರ್ಕಾರಗಳು ನಾಶವಾದ ಅರಣ್ಯಗಳು ಮತ್ತು ಪರಿಸರ ವ್ಯವಸ್ಥೆಯ ಸೇವೆಗಳನ್ನು ಪುನಃಸ್ಥಾಪಿಸಿರುವ ಗುರಿಯನ್ನು ಹೊಂದಿರುವ ಗ್ರೀನ್ ಇಂಡಿಯಾ ಮಿಷನ್ ಜಾರಿಗೆ ತಂದಿವೆ. ಮರಗಳನ್ನು ನೆಡಲು, ನೈಸರ್ಗಿಕ ಮತ್ತು ನಗರ ಅರಣ್ಯಗಳನ್ನು ಪುನರುತ್ಪಾದಿಸಲು ನಮ್ಮಂಥ ರಾಜ್ಯಗಳಿಗೆ ಬೆಂಬಲ ನೀಡಲು ಕ್ಯಾಂಪಾ ಅಡಿಯಲ್ಲಿ ಅರವತ್ತು ಸಾವಿರ ಕೋಟಿಗೂ ಹೆಚ್ಚು ಹಣವನ್ನು ಬಿಡುಗಡೆ ಮಾಡಲಾಗಿದೆ. ಕರ್ನಾಟಕದಲ್ಲಿ ರಾಜ್ಯ ಸರ್ಕಾರವು ಅರಣ್ಯ ಗಿಡಗಳನ್ನು ಡಿಜಿಟಲೀಕರಣಗೊಳಿಸಲು ಪ್ರಾರಂಭಿಸಿದೆ. ಉಪಗ್ರಹ ದತ್ತಾಂಶದೊಂದಿಗೆ ನಕ್ಷೆ ಮಾಡಿ ಬೆಂಕಿ ಪೀಡಿತ ಪ್ರದೇಶಗಳನ್ನು ಪತ್ತೆ ಹಚ್ಚಲು ಡ್ರೋನ್ಗಳನ್ನು ಬಳಸಲಾಗುತ್ತಿದೆ. ಹವಾಮಾನ ಬದಲಾವಣೆಯ ಕುರಿತಾದ ನಮ್ಮ ರಾಜ್ಯ ಕ್ರಿಯಾ ಯೋಜನೆಯು ತೋಟಗಳಲ್ಲಿ ಹವಾಮಾನ ಸ್ಥಿತಿಸ್ಥಾಪಕ ಪ್ರಭೇದಗಳನ್ನು ಉತ್ತೇಜಿಸುತ್ತಿದೆ ಮತ್ತು ಅರಣ್ಯವನ್ನು ಜಲಾನಯನ ಪ್ರದೇಶ ಮತ್ತು ಗ್ರಾಮೀಣಾಭಿವೃದ್ಧಿ ಸಂಯೋಜಿಸುತ್ತಿದೆ. ಆದಾಗ್ಯೂ, ಯೋಜನೆಗಳು ಮತ್ತು ನೀತಿಗಳು ಎಷ್ಟೇ ಪ್ರಭಾವಿಯಾಗಿ ರಚಿಸಲ್ಪಟ್ಟಿರೋ ಅದರಿಂದ ಸಸಿಗಳಿಗೆ ನೀರುಣಿಸಲು ಸಾಧ್ಯವಿಲ್ಲ. ಒಟ್ಟು ಭೂ ವಿಸ್ತೀರ್ಣದ ಶೇಕಡ ಮೂವತ್ಮೂರು ಭಾಗ ಅರಣ್ಯದಿಂದ ಕೂಡಿರಬೇಕು ಎಂದು ಕಾನೂನು ಹೇಳುತ್ತದೆ. ಇದು ಸರ್ಕಾರ, ಅರಣ್ಯ ಇಲಾಖೆ, ಗ್ರಾಮ ಪಂಚಾಯತಿಗಳು, ವೈದ್ಯರು, ವಕೀಲರು, ಇಂಜಿನಿಯರ್ಗಳು, ಶಿಕ್ಷಕರು, ಪ್ರತಿಯೊಬ್ಬ ಉದ್ಯೋಗಿ, ಗ್ರಾಮಸ್ಥರು, ಸ್ಥಳೀಯ ನಾಗರಿಕರು, ಎನ್ಜಿಒಗಳು ಮತ್ತು ವಿದ್ಯಾರ್ಥಿ ಸಮುದಾಯವನ್ನು ಒಳಗೊಂಡಂತೆ ಪ್ರತಿಯೊಬ್ಬ ನಾಗರಿಕರ ಜವಾಬ್ದಾರಿಯಾಗಿದೆ. ಸ್ಥಳೀಯವಲ್ಲದ ಸಸಿಗಳನ್ನು ನೆಡುವ ಪ್ರಯೋಗಕ್ಕಿಂತ ಸ್ಥಳೀಯ ಸಸಿಗಳನ್ನು ನೆಡುವುದು ಏಕೆ ಮುಖ್ಯ ಎಂಬುದನ್ನು ಎಲ್ಲರೂ ಅರ್ಥ ಮಾಡಿಕೊಳ್ಳಬೇಕು. ಮರಗಳನ್ನು ನೆಡುವುದನ್ನು ಸಾಮಾನ್ಯವಾಗಿ ಹವಾಮಾನ ಬದಲಾವಣೆಗೆ ಕೈಗೆಟುಕುವ ಮತ್ತು ಸುಲಭವಾಗಿ ಲಭ್ಯವಿರುವ ಪರಿಹಾರವೆಂದು ಪರಿಗಣಿಸಲಾಗುತ್ತದೆ. ಪ್ರತಿ ವರ್ಷ ನಾವು ವಿಶ್ವ ಪರಿಸರ ದಿನಾಚರಣೆ ಮತ್ತು ವನ ಮಹೋತ್ಸವದ ವಾರದಲ್ಲಿ ಲಕ್ಷಾಂತರ ಸಸಿಗಳನ್ನು ನೆಡುತ್ತೇವೆ. ಅರಣ್ಯ ನೆಡೆತೋಪು ಮಾತ್ರ ಸಮಸ್ಯೆಯನ್ನು ಪರಿಹರಿಸಬಹುದಾದರೆ ಈ ಹೊತ್ತಿಗೆ ನಾವು ಶೇಕಡ ಮೂವತ್ಮೂರು ಪರ್ಸೆಂಟ್ ರಾಷ್ಟ್ರೀಯ ಹಸಿರು ಹೊದಿಕೆ ಗುರಿಯನ್ನು ಸಾಧಿಸಬಹುದಿತ್ತು. ಈ ಮರಗಳಲ್ಲಿ ಹೆಚ್ಚಿನವು ಮೊದಲು ಎರಡು ಬೇಸಿಗೆಯೊಳಗೆ ಸಾಯುತ್ತವೆ. ಕಾರಣ, ಯಾವ ಪ್ರಭೇದವನ್ನು ನೆಡಬೇಕು, ಎಲ್ಲಿ ನೆಡಬೇಕು ಎನ್ನುವುದರ ಬಗ್ಗೆ ನಮ್ಮಲ್ಲಿ ಅನೇಕರಿಗೆ ಪ್ರಾಥಮಿಕ ತಿಳುವಳಿಕೆಯೂ ಇಲ್ಲ.
ನೆಟ್ಟ ನಂತರ ಅವುಗಳಿಗೆ ನೀರುಣಿಸುವುದಿಲ್ಲ, ಅವುಗಳನ್ನು ದನಗಳ ಮೇಯುವುದರಿಂದ ರಕ್ಷಿಸುವುದಿಲ್ಲ, ಕನಿಷ್ಠ ಎರಡರಿಂದ ಮೂರು ವರ್ಷಗಳವರೆಗೆ ಕೂಡ ನಾವು ನಿರ್ವಹಿಸುವುದಿಲ್ಲ. ಕೆಲವೊಮ್ಮೆ ನಾವು ಸ್ಥಳೀಯ ಪರಿಸರ ವ್ಯವಸ್ಥೆಯನ್ನು ಅಡ್ಡಿಪಡಿಸುವ ಆಯಾ ಪ್ರದೇಶಕ್ಕೆ ಸೇರದ ಪ್ರಭೇದಗಳನ್ನು ನೆಡೆಯುತ್ತೇವೆ. ಕೆಲವು ಪ್ರದೇಶಗಳಲ್ಲಿ ಕಳಪೆ ಯೋಜಿತ ನಡೆತೋಪು ವಾಸ್ತವವಾಗಿ ಮೊದಲ ಅಪಾಯವನ್ನು ಹೆಚ್ಚಿಸುತ್ತಿವೆ ಮತ್ತು ಜೀವ ವೈವಿಧ್ಯತೆಯನ್ನು ಕಡಿಮೆ ಮಾಡುತ್ತಿವೆ. ಆದ್ದರಿಂದ ಸಸಿ ನಡೆಯುವುದಷ್ಟೇ ನಮ್ಮ ಗುರಿಯಾಗಿದೆ, ನೆಟ್ಟ ಸಸಿಯ ರಕ್ಷಣೆಯು ನಮ್ಮ ಗುರಿಯಾಗಬೇಕು. ಆದ್ದರಿಂದ ಸಸೆ ನಡೆಯುವುದಷ್ಟೇ ನಮ್ಮ ಗುರಿಯಾಗದೆ ನೆಟ್ಟ ಸಸಿಯ ರಕ್ಷಣೆಯು ನಮ್ಮ ಗುರಿಯಾಗಬೇಕು. ಮರಗಳನ್ನು ಎಣಿಸುವುದಷ್ಟೇ ಅಲ್ಲ, ಅವು ಬೆಳೆಯುವುದು ಖಾತ್ರಿಪಡಿಸಿಕೊಳ್ಳುವುದು ಅಷ್ಟೇ ಮುಖ್ಯ. ಆದ್ದರಿಂದ ಹವಾಮಾನ ಬದಲಾವಣೆಯನ್ನು ನಾವು ಹೇಗೆ ತಗ್ಗಿಸಬಹುದು ಎಂಬುದರ ಕುರಿತು ಕೆಲವು ಕ್ರಮಗಳ ಬಗ್ಗೆ ಚಿಂತನೆ ನಡೆಸಬೇಕಿದೆ. ವೈಯಕ್ತಿಕ ಅಥವಾ ನಾಗರಿಕ ಮಟ್ಟದಲ್ಲಿ ವಿಜ್ಞಾನದ ಮಾರ್ಗದರ್ಶನದೊಂದಿಗೆ ಸರಿಯಾದ ಸ್ಥಳದಲ್ಲಿ ಸರಿಯಾದ ಸಸ್ಯವನ್ನು ನಡೆಯುವುದು, ತೆರೆದ ಪ್ರದೇಶಗಳಲ್ಲಿ ಘನತ್ಯಾಜ್ಯ ಮತ್ತು ಪ್ಲಾಸ್ಟಿಕ್ ಅನ್ನು ಸುಡಿದಿರುವುದು, ಮಳೆ ನೀರಿನ ಕೊಯ್ಲು ಮಾಡುವುದು, ಶುದ್ಧ ಶಕ್ತಿಯ ಬದಲಿಸುವುದು, ಕಾಗದ ಮತ್ತು ಪ್ಲಾಸ್ಟಿಕ್ ಬಳಕೆಯನ್ನು ಕಡಿಮೆ ಮಾಡುವುದು, ಇವೆಲ್ಲವೂ ನಮ್ಮ ಹವಾಮಾನ ವ್ಯವಸ್ಥೆಯ ಮೇಲಿನ ಹೊರೆಯನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತವೆ. ಇದೆಲ್ಲ ಸಾಧ್ಯವಾಗಿಸಬೇಕಾದರೆ ವೈಯಕ್ತಿಕ ಮಟ್ಟದಲ್ಲಿ ಕ್ರಿಯೆ ಅನುಷ್ಠಾನವಾಗದೆ ಸಮುದಾಯದ ಸಹಭಾಗಿತ್ವವು ಬೇಕಾಗುತ್ತದೆ. ಇಡೀ ಗ್ರಾಮ ಪಂಚಾಯತಿ, ಶಾಲೆ, ಕಾಲೇಜುಗಳು, ವಿಶ್ವವಿದ್ಯಾಲಯ, ಎನ್ಜಿಒಗಳು ಪಾಳು ಬಿದ್ದು ಪ್ರದೇಶಗಳನ್ನು ಸ್ವಚ್ಛಗೊಳಿಸಿ ಸ್ಥಳೀಯ ಸಸಿಗಳಿಂದ ಪುನರ್ಜೀವನಗೊಳಿಸಿದಾಗ ಬದಲಾವಣೆ ಗೋಚರಿಸುತ್ತದೆ. ಇವರೆಲ್ಲರೂ ಮುಂಚೂಣಿಯಲ್ಲಿದ್ದು ಅರಣ್ಯ ಬೆಳೆಸುವುದರಲ್ಲಿ ಪ್ರಮುಖ ಪಾತ್ರ ನಿರ್ವಹಿಸಬೇಕಾಗುತ್ತದೆ. ಸ್ಥಳೀಯ ಆಡಳಿತದಲ್ಲಿ ನಮ್ಮ ಜಿಲ್ಲಾ ಪಂಚಾಯತು, ತಾಲೂಕು ಕಚೇರಿಗಳು, ನಗರ ನಿಗಮಗಳು ಮತ್ತು ಅರಣ್ಯ ಶ್ರೇಣಿಗಳು ಜಿಲ್ಲಾ ಅಭಿವೃದ್ಧಿ ಯೋಜನೆಗಳ ಭಾಗವಾಗಿ ಹವಾಮಾನ ಸ್ಥಿತಿಸ್ಥಾಪಕ ಅರಣ್ಯಗಳನ್ನು, ನೀರಿನ ಬಜೆಟ್ಟು, ಕೃಷಿ ಮತ್ತು ವಿಪತ್ತು ಅಪಾಯ ಕಡಿತವನ್ನು ಸ್ಥಾಪಿಸಬೇಕು. ರಾಜ್ಯಮಟ್ಟದಲ್ಲಿ ಕರ್ನಾಟಕವು ಈಗಾಗಲೇ ಉಪಗ್ರಹವನ್ನು ಬಳಸಿಕೊಂಡು ಬೆಂಕಿ ಪೀಡಿತ ವಲಯಗಳನ್ನು ನಕ್ಷೆ ಮಾಡುವ ಮೂಲಕ, ನೈಸರ್ಗಿಕ ಪುನರುತ್ಪಾದನೆಯನ್ನು ಉತ್ತೇಜಿಸುವ ಮೂಲಕ ಮತ್ತು ಅರಣ್ಯೀಕರಣದಲ್ಲಿ ಹವಾಮಾನ ನಿರೋಧಕ ಮರ ಪ್ರಭೇದಗಳನ್ನು ಉತ್ತೇಜಿಸುವ ಮೂಲಕ ಪ್ರಗತಿಪರ ಕ್ರಮಗಳನ್ನು ತೆಗೆದುಕೊಳ್ಳುತ್ತಿದೆ. ಇದೆಲ್ಲದರ ಜೊತೆಗೆ ಅರಣ್ಯ ಇಲಾಖೆಯು ಕೃಷಿ ಅರಣ್ಯಶಾಸ್ತ್ರವನ್ನು ಅಧ್ಯಯನ ಮಾಡಲು ಹೆಚ್ಚು ಹೆಚ್ಚು ಪ್ರೋತ್ಸಾಹಿಸುತ್ತಿದ್ದಾರೆ. ಹವಾಮಾನ ಹಣಕಾಸು, ತಂತ್ರಜ್ಞಾನ ಹಂಚಿಕೆ ಮತ್ತು ಹೊರಸೂಸುವಿಕೆ ಕಡಿತಕ್ಕೆ ನ್ಯಾಯಯುತ ಸಮಯಾವಧಿಯನ್ನು ಪ್ರತಿಪಾದಿಸುವಲ್ಲಿ ಭಾರತವು ಪ್ರಮುಖ ಪಾತ್ರ ವಹಿಸುತ್ತದೆ. ಆದರೆ ಅಂತಾರಾಷ್ಟ್ರೀಯ ನೆರವು ಮಾತ್ರ ಅರಣ್ಯಗಳನ್ನು ಉಳಿಸುವುದಿಲ್ಲ. ನಮಗೆ ಬೇಕಾಗಿರುವುದು ನಮ್ಮ ಹಳ್ಳಿಗಳು ಮತ್ತು ನಗರಗಳಲ್ಲಿ ಬೇರೂರಿರುವ ವಿಜ್ಞಾನದಿಂದ ಮಾರ್ಗದರ್ಶಿಸಲ್ಪಟ್ಟ, ನೀತಿಯಿಂದ ಬೆಂಬಲಿತವಾದ ಮತ್ತು ನಾಗರಿಕರಿಂದ ನಡೆಸಲ್ಪಟ್ಟ ಹವಾಮಾನ ಚಳುವಳಿ. ಹವಾಮಾನ ವೈಪರೀತ್ಯ ನಿಜವಾದ ಅರ್ಥದಲ್ಲಿ ತಗ್ಗಿಸಲು ನಮ್ಮಲ್ಲಿ ಅಗತ್ಯವಾಗಿ ಆಗಬೇಕಾದ ಬದಲಾವಣೆಗಳೆಂದರೆ ಕೇವಲ ಪ್ರತಿಕ್ರಿಯೆಯಿಸದೆ ವರ್ತಿಸುವ ನಾಗರಿಕರು, ಕೇವಲ.